ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆಯ ಪ್ರೀತಿ ಪಡೆಯಬೇಕಾದರೆ ಆತ್ಮ ಅಭಿಮಾನಿಗಳಾಗಿ ಕುಳಿತುಕೊಳ್ಳಿ. ತಂದೆಯಿಂದ ನಾವು ಸ್ವರ್ಗದ ಆಸ್ತಿ ಪಡೆಯುತ್ತಿದ್ದೇವೆ, ಇದೇ ಖುಷಿಯಲ್ಲಿ ಇರಿ. ಪ್ರಶ್ನೆ: ಸಂಗಮ ಯುಗದಲ್ಲಿ ತಾವು ಬ್ರಾಹ್ಮಣರಿಂದ ಸೂಕ್ಷ್ಮ ದೇವತೆಗಳಾಗಲು ಯಾವ ಗುಪ್ತ ಪರಿಶ್ರಮ ಪಡುತ್ತೀರಾ? ಉತ್ತರ: ತಾವು ಬ್ರಾಹ್ಮಣರಿಗೆ ಪವಿತ್ರರಾಗುವ ಗುಪ್ತ ಪರಿಶ್ರಮ ಪಡಬೇಕು. ತಾವು ಬ್ರಾಹ್ಮಣರು ಪವಿತ್ರರಾಗಿರುವಂತಹ ಗುಪ್ತ ಪರಿಶ್ರಮ ಪಡಬೇಕು. ತಾವು ಬ್ರಹ್ಮರವರ ಮಕ್ಕಳು, ಸಂಗಮದಲ್ಲಿ ಸಹೋದರ ಸಹೋದರಿ ಆಗಿದ್ದೀರಾ. ಸಹೋದರ ಸಹೋದರಿಗೆ ಪರಸ್ಪರದಲ್ಲಿ ಕೆಟ್ಟ ದೃಷ್ಟಿ ಇರಲು ಸಾಧ್ಯವಿಲ್ಲ. ಸ್ತ್ರೀ ಪುರುಷರು ಜೊತೆಯಲ್ಲಿರುತ್ತಾ ಇಬ್ಬರು ತಮ್ಮನ್ನು ಬಿ ಕೆ ಎಂದು ತಿಳಿದುಕೊಳ್ಳುತ್ತೀರಾ. ಈ ಸ್ಮೃತಿಯಿಂದ ಯಾವಾಗ ಪೂರ್ತಿ ಪವಿತ್ರರಾಗಿರುತ್ತೀರಾ ಆಗ ಫರಿಷ್ಠೆಯಾಗುತ್ತೀರಾ. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳು ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಇಲ್ಲಿ ಕುಳಿತುಕೊಳ್ಳಬೇಕು. ಈ ರಹಸ್ಯ ತಾವು ಮಕ್ಕಳಿಗೆ ತಿಳಿಸಲಾಗಿದೆ. ಆತ್ಮ ಅಭಿಮಾನಿಗಳಾಗಿ ಕುಳಿತುಕೊಂಡಾಗ ತಂದೆಯ ಜೊತೆ ಪ್ರೀತಿ ಇರುವುದು. ಬಾಬಾರವರು ನಮಗೆ ರಾಜಯೋಗ ಕಲಿಸುತ್ತಿದ್ದಾರೆ. ತಂದೆಯಿಂದ ನಾವು ಸ್ವರ್ಗದ ಆಸ್ತಿ ಪಡೆಯುತ್ತಿದ್ದೇವೆ. ಈ ನೆನಪು ಪೂರ್ಣ ದಿನ ಬುದ್ಧಿಯಲ್ಲಿ ಇದ್ದಾಗ ಇದರಲ್ಲಿಯೇ ಪರಿಶ್ರಮ ಇರ ಇರುವಂತಹದ್ದು. ಪೂರ್ತಿ ದಿನ ಇದೇ ನೆನಪಿರಬೇಕು. ಇದರಲ್ಲಿ ಕಷ್ಟ ಇದೆ. ಇದು ಗಳಿಗೆ ಗಳಿಗೆಗೂ ಮರೆತು ಹೋಗುತ್ತೆ. ಅಂದಾಗ ಖುಷಿಯ ನಶೆ ಇರುವುದಿಲ್ಲ. ಬಾಬರವರು ಎಚ್ಚರಿಕೆಯನ್ನು ಕೊಡುತ್ತಿರುತ್ತಾರೆ, ಮಕ್ಕಳೇ, ದೇಹಿ ಅಭಿಮಾನಿಗಳಾಗಿ ಕುಳಿತುಕೊಳ್ಳಿ, ತಮ್ಮನ್ನ ತಾವು ಆತ್ಮ ಎಂದು ತಿಳಿಯಿರಿ. ಈಗ ಆತ್ಮರು ಮತ್ತು ಪರಮಾತ್ಮನ ಮೇಳ ಅಲ್ವಾ? ಮೇಳ ಆಗಿತ್ತು. ಯಾವಾಗ ಆಗಿತ್ತು? ಅವಶ್ಯವಾಗಿ ಕಲಿಯುಗದ ಅಂತ್ಯ ಮತ್ತು ಸತ್ಯಯುಗದ ಆದಿಯ ಸಂಗಮ ಯುಗದಲ್ಲಿಯೇ ಆಗಿತ್ತು. ಇಂದು ಮಕ್ಕಳಿಗೆ ಈ ವಿಷಯದ ಬಗ್ಗೆ ತಿಳಿಸಲಾಗುತ್ತಿದೆ. ತಾವು ಅವಶ್ಯವಾಗಿ ಟಾಪಿಕ್ ತಗೊಳ್ಬೇಕು. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಭಗವಂತ. ನಂತರ ಕೆಳಗೆ ಬಂದರೆ ಬ್ರಹ್ಮ ವಿಷ್ಣು ಶಂಕರ, ತಂದೆ ಮತ್ತು ದೇವತೆಗಳು. ಮನುಷ್ಯರಿಗೆ ಇದು ಗೊತ್ತಿಲ್ಲ, ಶಿವ ಮತ್ತು ಬ್ರಹ್ಮ ವಿಷ್ಣು ಶಂಕರರಿಗೆ ಏನ್ ಸಂಬಂಧ ಇದೆ. ಯಾರ ಜೀವನದ ಕಥೆಯನ್ನು ಸಹ ಅವರು ತಿಳಿದುಕೊಂಡಿಲ್ಲ. ತ್ರಿಮೂರ್ತಿಯ ಚಿತ್ರ ಬಹಳ ಪ್ರಸಿದ್ಧವಾಗಿದೆ. ಈ ಮೂರು ಜನ ದೇವತೆಗಳು. ಕೇವಲ ಮೂರು ಧರ್ಮಗಳಷ್ಟೇ ಇರುವುದಿಲ್ಲ. ಧರ್ಮ ಅಂತೂ ದೊಡ್ಡದಿದೆ, ಡಿ ಟಿ ಧರ್ಮ.
ದೇವತಾ ಧರ್ಮ. ಇವರಾಗಿದ್ದಾರೆ ಸೂಕ್ಷ್ಮವತನವಾಸಿಗಳು, ಬ್ರಹ್ಮ ವಿಷ್ಣು ಶಂಕರರು. ಮೇಲೆ ಶಿವ ತಂದೆ ಇರ್ತಾರೆ. ಮುಖ್ಯವಾಗಿರುವವರು ಬ್ರಹ್ಮ ಮತ್ತೆ ವಿಷ್ಣು. ಪರಮಧಾಮದಲ್ಲಿ ಶಿವ ತಂದೆ, ಸೂಕ್ಷ್ಮವತನದಲ್ಲಿ ಬ್ರಹ್ಮ ವಿಷ್ಣು ಶಂಕರ ಇದ್ದಾರೆ. ಅದರಲ್ಲಿ ಮುಖ್ಯ ಪಾತ್ರ ಬ್ರಹ್ಮ ಮತ್ತು ವಿಷ್ಣುವುದು. ಈಗ ತಂದೆ ತಿಳಿಸುತ್ತಾರೆ, ನಿಮಗೆ ವಿಷಯ ಕೊಡಲಾಗುವುದು ಬ್ರಹ್ಮ ಮತ್ತು ವಿಷ್ಣು. ವಿಷ್ಣುವಿಂದ ಬ್ರಹ್ಮ, ಬ್ರಹ್ಮನಿಂದ ವಿಷ್ಣು ಹೇಗಾಗುತ್ತಾರೆ? ಹೇಗೆ ತಾವು ಹೇಳ್ತೀರಾ ನಾವು ಶೂದ್ರರಿಂದ ಬ್ರಾಹ್ಮಣರು, ಬ್ರಾಹ್ಮಣರಿಂದ ದೇವತೆಗಳು, ಹಾಗೆ ಇವ್ರದ್ದು ಸಹ ಮೊಟ್ಟ ಮೊದಲು ಬ್ರಹ್ಮರವರಿಂದ ವಿಷ್ಣು, ವಿಷ್ಣುವಿಂದ ನಂತರ ಬ್ರಹ್ಮ ಆಗ್ತಾರೆ. ಅವರಂತೂ ಹೇಳ್ಬಿಡ್ತಾರೆ ಆತ್ಮನೇ ಪರಮಾತ್ಮ, ಪರಮಾತ್ಮನೇ ಆತ್ಮ ಎಂದು. ಇದಂತೂ ರಾಂಗ್, ತಪ್ಪಲ್ವಾ? ಆ ರೀತಿ ಆಗಲು ಸಾಧ್ಯವಿಲ್ಲ. ಈ ವಿಷಯದ ಬಗ್ಗೆ ಒಳ್ಳೆಯ ರೀತಿ ತಿಳಿಸಬೇಕು. ಕೆಲವರು ಹೇಳುತ್ತಾರೆ ಪರಮಾತ್ಮ ಶ್ರೀಕೃಷ್ಣನ ತನುವಿನಲ್ಲಿ ಬರುತ್ತಾರೆ ಎಂದು. ಒಂದು ವೇಳೆ ಶ್ರೀಕೃಷ್ಣನಲ್ಲಿ ಬರುವುದಾದರೆ ಮತ್ತೆ ಬ್ರಹ್ಮರವರ ಪಾತ್ರವೇ ಸಮಾಪ್ತಿಯಾಗುವುದು. ಶ್ರೀಕೃಷ್ಣ ಅಂತೂ ಸತ್ಯಯುಗದ ಮೊದಲ ರಾಜಕುಮಾರ. ಅಲ್ಲಿ ಪತಿತರು ಹೇಗಿರಲು ಸಾಧ್ಯ? ಹ್ಮ್ ಭಗವಂತ ಬಂದು ಪಾವನರನ್ನಾಗಿ ಮಾಡಲು ಅಥವಾ ಕೃಷ್ಣ ಬಂದು ಪಾವನ ಮಾಡಲು ಬಿಲ್ಕುಲ್ ತಪ್ಪಲ್ವಾ? ಈ ಮಾತುಗಳನ್ನು ಸಹ ಮಹಾರಥಿ ಸರ್ವಿಸಬಲ್ ಮಕ್ಕಳಷ್ಟೇ ತಿಳಿದುಕೊಳ್ಳುತ್ತಾರೆ. ಬಾಕಿ ಯಾರ ಬುದ್ಧಿಯಲ್ಲಿಯೂ ಕುಳಿತುಕೊಳ್ಳುವುದಿಲ್ಲ. ಈ ವಿಷಯವಂತೂ ಬಹಳ ಫಸ್ಟ್ ಕ್ಲಾಸ್ ಆಗಿದೆ. ಬ್ರಹ್ಮ ಸೋ ವಿಷ್ಣು, ವಿಷ್ಣು ಸೋ ಬ್ರಹ್ಮ ಹೇಗಾಗುತ್ತಾರೆ? ಅವರ ಜೀವನ ಕಥೆಯನ್ನ ಹೇಳಲಾಗುವುದು. ಏಕೆಂದರೆ ಇವರಿಗೆ ಸಂಬಂಧ ಇದೆ. ಶುರುವೇ ಆ ರೀತಿ ಮಾಡಬೇಕು. ಬ್ರಹ್ಮನಿಂದ ವಿಷ್ಣು ಒಂದು ಸೆಕೆಂಡಿನಲ್ಲಿ, ವಿಷ್ಣುವಿನಿಂದ ಬ್ರಹ್ಮ ಆಗಬೇಕಾದರೆ ಎಂಬತ್ನಾಲ್ಕು ಜನ್ಮ ಇಡ್ಸತ್ತೆ. ಇದು ತುಂಬ ತಿಳಿದುಕೊಳ್ಳುವ ಮಾತಾಗಿದೆ. ಈಗ ತಾವು ಬ್ರಾಹ್ಮಣ ಕುಲದವರಾಗಿದ್ದೀರಾ. ಪ್ರಜಾಪಿತ ಬ್ರಹ್ಮರವರದ್ದು ಬ್ರಾಹ್ಮಣ ಕುಲ ಎಲ್ಲಿ ಹೋಯಿತು? ಪ್ರಜಾಪಿತ ಬ್ರಹ್ಮರವರಿಗಂತೂ ಹೊಸ ಪ್ರಪಂಚ ಬೇಕಲ್ವಾ? ಹೊಸ ಪ್ರಪಂಚ ಸತ್ಯಯುಗ. ಅಲ್ಲಂತೂ ಪ್ರಜಾಪಿತ ಇರುವುದಿಲ್ಲ. ಕಲಿಯುಗದಲ್ಲಿಯೂ ಸಹ ಪ್ರಜಾಪಿತ ಇರಲು ಸಾಧ್ಯವಿಲ್ಲ. ಅವರಿರುವುದು ಸಂಗಮ ಯುಗದಲ್ಲಿ. ತಾವೀಗ ಸಂಗಮದಲ್ಲಿ ಇದ್ದೀರಾ. ಶೂದ್ರರಿಂದ ತಾವು ಬ್ರಾಹ್ಮಣರಾಗಿದ್ದೀರಾ. ತಂದೆ ಬ್ರಹ್ಮರವರನ್ನ ದತ್ತು ಮಾಡಿಕೊಂಡಿದ್ದಾರೆ. ಶಿವ ತಂದೆ ಇವರನ್ನು ಹೇಗೆ ರಚಿಸಿದರು ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ತ್ರಿಮೂರ್ತಿಗಳಲ್ಲಿ ರಚಯಿತ ಶಿವ ತಂದೆಯ ಚಿತ್ರವೇ ಇಲ್ಲ ಅಂದಾಗ ಗೊತ್ತಾಗುವುದು ಕೂಡ ಹೇಗೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಎಂದು. ಬಾಕಿ ಎಲ್ಲರೂ ಅವರ ರಚನೆ.
ಇದಾಗಿದೆ ಬ್ರಾಹ್ಮಣ ಸಂಪ್ರದಾಯ. ಅಂದಾಗ ಅವಶ್ಯವಾಗಿ ಪ್ರಜಾಪಿತ ಬೇಕು. ಕಲಿಯುಗದಲ್ಲಂತೂ ಇರಲು ಸಾಧ್ಯವಿಲ್ಲ, ಸತ್ಯಯುಗದಲ್ಲೂ ಇರುವುದಿಲ್ಲ. ಗಾಯನವೂ ಇದೆ, ಬ್ರಾಹ್ಮಣ ದೇವಿ ದೇವತಾಯಿ ನಮಃ ಎಂದು. ಈಗ ಬ್ರಾಹ್ಮಣರು ಎಲ್ಲಿ ಹೋದ್ರು? ಎಲ್ಲಿನವರು? ಪ್ರಜಾಪಿತ ಬ್ರಹ್ಮ ಎಲ್ಲಿನವರು? ಅವಶ್ಯವಾಗಿ ಸಂಗಮಯುಗದವರೆಂದು ಹೇಳಲಾಗುವುದು. ಇದಾಗಿದೆ ಪುರುಷೋತ್ತಮ ಸಂಗಮ ಯುಗ. ಈ ಸಂಗಮ ಯುಗದ ಯಾವುದೇ ಶಾಸ್ತ್ರಗಳಲ್ಲಿ ವರ್ಣನೆ ಇಲ್ಲ. ಮಹಾಭಾರತ ಯುದ್ಧವೂ ಸಹ ಸಂಗಮದಲ್ಲೇ ಆಗಿತ್ತು, ಕಲಿಯುಗ ಅಥವಾ ಸತ್ಯಯುಗದಲ್ಲಿ ಆಗಿರಲಿಲ್ಲ. ಪಾಂಡವರು ಮತ್ತು ಕೌರವರು ಇದು ಸಂಗಮದಲ್ಲಿ. ತಾವು ಪಾಂಡವರು ಸಂಗಮ ಯುಗದವರು, ಕೌರವರು ಕಲಿಯುಗದವರು. ಗೀತೆಯಲ್ಲಿಯೂ ಭಗವಾನುವಾಚ ಇದೆ ಅಲ್ವಾ? ತಾವಂತೂ ಪಾಂಡವ ದೈವಿ ಸಂಪ್ರದಾಯದವರಾಗಿದ್ದೀರಾ, ತಾವು ಆತ್ಮಿಕ ಮಾರ್ಗದರ್ಶಕರಾಗಿದ್ದೀರಾ. ನಿಮ್ಮದು ಆತ್ಮಿಕ ಯಾತ್ರೆಯಾಗಿದೆ, ತಾವು ಬುದ್ಧಿಯಿಂದ ಮಾಡುತ್ತೀರಾ. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ, ನೆನಪಿನ ಯಾತ್ರೆಯಲ್ಲಿ ಇರಿ. ಶಾರೀರಿಕ ಯಾತ್ರೆಯಲ್ಲಿ ತೀರ್ಥಸ್ಥಾನಗಳಿಗೆ ಹೋಗಿ ಮತ್ತೆ ವಾಪಸ್ ಬರುತ್ತಾರೆ. ಅದು ಅರ್ಧ ಕಲ್ಪ ನಡೆಯುತ್ತೆ. ಇದು ಸಂಗಮ ಯುಗದ ಯಾತ್ರೆ ಒಂದೇ ಬಾರಿ ಆಗತ್ತೆ. ತಾವು ಹೋಗಿ ಮೃತ್ಯು ಲೋಕದಲ್ಲಿ ವಾಪಸ್ ಬರುವುದಿಲ್ಲ. ಈಗ ಹೋದ್ರೆ ಸತ್ಯುಗದಲ್ಲಿ ಜನ್ಮ ಪಡ್ಕೊಳ್ತೇವೆ, ಮತ್ತೆ ಈ ಮೃತ್ಯು ಲೋಕದಲ್ಲಿ ಬರುವುದಿಲ್ಲ. ಪವಿತ್ರರಾಗಿ ತಾವು ಪವಿತ್ರ ಪ್ರಪಂಚದಲ್ಲಿ ಹೋಗಬೇಕು. ಆದ್ದರಿಂದ ತಾವು ಈಗ ಪವಿತ್ರರಾಗುತ್ತಿದ್ದೀರಾ. ತಮಗೆ ಗೊತ್ತು, ಈಗ ನಾವು ಬ್ರಾಹ್ಮಣ ಸಂಪ್ರದಾಯದವರಾಗಿದ್ದೇವೆ, ನಂತರ ದೈವಿ ಸಂಪ್ರದಾಯದವರು, ವಿಷ್ಣು ಸಂಪ್ರದಾಯದವರಾಗುತ್ತೇವೆ. ಸತ್ಯಯುಗದಲ್ಲಿ ದೇವಿ ದೇವತೆಗಳು ವಿಷ್ಣು ಸಂಪ್ರದಾಯದವರು. ಅಲ್ಲಿ ಚತುರ್ಭುಜದ ಪ್ರತಿಮೆ ಇರುವುದು, ಅದರಿಂದ ಗೊತ್ತಾಗತ್ತೆ ಇವರು ವಿಷ್ಣು ಸಂಪ್ರದಾಯದವರೆಂದು. ಇಲ್ಲಿ ಪ್ರತಿಮೆಗಳೆಲ್ಲ ರಾವಣಂದಿದೆ ಅಂದಾಗ ರಾವಣನ ಸಂಪ್ರದಾಯದವರು ಅಂದಾಗ ಈ ಟಾಪಿಕ್ ಇಡುವುದರಿಂದ ಮನುಷ್ಯರು ಆಶ್ಚರ್ಯ ಪಡುತ್ತಾರೆ. ಈಗ ತಾವು ದೇವತೆಗಳಾಗಲು ರಾಜಯೋಗ ಕಲಿಯುತ್ತಿದ್ದೀರಾ. ಬ್ರಹ್ಮ ಮುಖ ವಂಶಾವಳಿ ಬ್ರಾಹ್ಮಣರಾಗಿದ್ದೀರಾ. ತಾವು ಶೂದ್ರದಿಂದ ಬ್ರಾಹ್ಮಣರಾಗಿದ್ದೀರಾ. ದತ್ತು ಮಾಡಿಕೊಳ್ಳಲಾಗಿದೆ ನಿಮ್ಮನ್ನ. ಬ್ರಾಹ್ಮಣರೇ ಇಲ್ಲಿನವರು, ಮತ್ತೆ ದೇವತೆಗಳು ಇಲ್ಲಿಯೇ ಆಗುತ್ತೀರಾ. ಡಿನಿಯಸ್ಟಿ ಮನೆತನ ಪೂರ್ತಿ ಇಲ್ಲಿ ತಯಾರಾಗತ್ತೆ. ಮನೆತನ ಎಂದು ರಾಜಾಯಿಗೆ ಹೇಳಲಾಗುವುದಲ್ವಾ? ವಿಷ್ಣುವಿನ ಮನೆತನ, ಬ್ರಾಹ್ಮಣರ ಮನೆತನ ಎಂದು ಹೇಳುವುದಿಲ್ಲ. ಮನೆತನದಲ್ಲಿ ರಾಜ್ಯ ನಡೆಯುತ್ತೆ, ಒಂದರ ನಂತರ ಮತ್ತೊಂದು, ಆಮೇಲೆ ಮೂರನೆಯದು, ಈ ರೀತಿ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಬ್ರಾಹ್ಮಣ ಕುಲಭೂಷಣರಾಗಿದ್ದೇವೆ, ನಂತರ ದೇವತೆಗಳಾಗುತ್ತೇವೆ. ಬ್ರಾಹ್ಮಣರಿಂದ ವಿಷ್ಣು ಕುಲದಲ್ಲಿ, ವಿಷ್ಣು ಕುಲದಿಂದ ಬರುತ್ತೀರಾ ಕ್ಷತ್ರಿಯ, ಚಂದ್ರವಂಶಿ ಕುಲದಲ್ಲಿ, ಅನಂತರ ವೈಶ್ಯ ಕುಲದಲ್ಲಿ, ಅನಂತರ ಶೂದ್ರ ಕುಲದಲ್ಲಿ, ನಂತರ ಬ್ರಾಹ್ಮಣರಿಂದ ದೇವತೆಗಳಾಗುತ್ತೀರಾ. ಅರ್ಥ ಎಷ್ಟು ಸ್ಪಷ್ಟವಾಗಿದೆ. ಚಿತ್ರಗಳಲ್ಲಿ ಏನೆಲ್ಲ ತೋರಿಸುತ್ತಾರೆ. ನಾವು ಬ್ರಾಹ್ಮಣರಿಂದ ವಿಷ್ಣುಪುರಿಗೆ ಮಾಲೀಕರಾಗುತ್ತೇವೆ, ಇದರಲ್ಲಿ ತಬ್ಬಿಬ್ಬಾಗಬಾರದು. ಬಾಬಾ ಏನು ನಿಬಂಧ ಕೊಡುತ್ತಿದ್ದಾರೆ ಅದರ ಬಗ್ಗೆ ವಿಚಾರ ಸಾಗರ ಮಂಥನ ಮಾಡಬೇಕು. ಅನ್ಯರಿಗೆ ಹೇಗೆ ತಿಳಿಸುವುದು? ಮನುಷ್ಯರು ಆಶ್ಚರ್ಯ ಪಡುತ್ತಾರೆ, ಇವರೆಷ್ಟು ಚೆನ್ನಾಗಿ ತಿಳಿಸುತ್ತಾರೆ ಎಂದು. ಜ್ಞಾನ ಸಾಗರ ತಂದೆ ಬಿಟ್ಟರೆ ಮತ್ತಾರೂ ಸಹ ಅಷ್ಟು ಚೆನ್ನಾಗಿ ತಿಳಿಸಲು ಸಾಧ್ಯವಿಲ್ಲ. ವಿಚಾರ ಸಾಗರ ಮಂಥನ ಮಾಡಿ ನಂತರ ಕುಳಿತು ಬರೆಯಬೇಕು. ನಂತರ ಓದಿ ವಿಚಾರದಲ್ಲಿ ತನ್ನಿ ಈ ಈ ಅಕ್ಷರಗಳನ್ನು ಬರೆಯಬೇಕಾಗಿತ್ತು ಅಂತ ಅರ್ಥ ಆಗತ್ತೆ. ಬಾಬ್ರೂರು ಮೊಟ್ಟ ಮೊದಲು ಮುರುಳಿ ಬರೆದು ನಮಗೆ ಕೈಯಲ್ಲಿ ಕೊಡುತ್ತಿದ್ದರು, ಅನಂತರ ತಿಳಿಸುತ್ತಿದ್ದರು. ಇಲ್ಲಂತೂ ತಾವು ಮನೆಯಲ್ಲಿ ಬಾಬಾರವರ ಜೊತೆಯಲ್ಲಿ ಕುಳಿತಿದ್ದೀರಾ. ಈಗಂತೂ ತಾವು ಹೊರಗೆ ಹೋಗಿ ಅನ್ಯರಿಗೆ ತಿಳಿಸಬೇಕು. ಈ ಟಾಪಿಕ್ ಬಹಳ ವಂಡರ್ಫುಲ್ ಇದೆ, ಅದ್ಭುತವಾಗಿದೆ. ಬ್ರಹ್ಮ ಸೊ ವಿಷ್ಣು ಇವರನ್ನ ಯಾರು ತಿಳಿದುಕೊಂಡಿಲ್ಲ. ವಿಷ್ಣುವಿನ ನಾಭೆಯಿಂದ ಬ್ರಹ್ಮ ಬಂದರೆಂದು ತೋರಿಸುತ್ತಾರೆ. ಹೇಗೆ ಗಾಂಧೀಜಿಯವರ ನಾಭೆಯಿಂದ ನೆಹರು ಬಂದರೆಂದು ಹೇಳುತ್ತಾರೆ. ಆದರೆ ಮನೆತನ ಬೇಕು ಅಲ್ವಾ? ಬ್ರಾಹ್ಮಣ ಕುಲದಲ್ಲಿ ಮನೆತನ ಇರುವುದಿಲ್ಲ. ಬ್ರಾಹ್ಮಣ ಸಂಪ್ರದಾಯದವರು ನಂತರ ದೈವಿ ಸಂಪ್ರದಾಯದವರಾಗುತ್ತೀರಾ, ನಂತರ ಚಂದ್ರವಂಶಿ ಮನೆತನದಲ್ಲಿ ಹೋಗುತ್ತೀರಾ, ಅನಂತರ ವೈಶ್ಯರ ಮನೆತನ. ಈ ರೀತಿ ಪ್ರತಿಯೊಂದು ಮನೆತನ ನಡೆಯುತ್ತೆ ಅಲ್ವಾ? ಸತ್ಯಯುಗ ಆಗಿದೆ ನಿರ್ವಿಕಾರಿ ಪ್ರಪಂಚ, ಕಲಿಯುಗವಾಗಿದೆ ವಿಕಾರಿ ಪ್ರಪಂಚ. ಈ ಎರಡು ಅಕ್ಷರಗಳು ಸಹ ಯಾರ ಬುದ್ಧಿಯಲ್ಲಿಯೂ ಇಲ್ಲ. ಇಲ್ಲವೆಂದರೆ ಅವಶ್ಯವಾಗಿ ಬುದ್ಧಿಯಲ್ಲಿರಬೇಕು. ಈ ವಿಕಾರಿಗಳಿಂದ ನಿರ್ವಿಕಾರಿಗಳು ಹೇಗಾಗುವುದು? ಮನುಷ್ಯರು ನಿರ್ವಿಕಾರಿತನವನ್ನ ತಿಳಿದುಕೊಂಡಿಲ್ಲ, ವಿಕಾರತನವನ್ನು ತಿಳಿದುಕೊಂಡಿಲ್ಲ. ವಿಕಾರ ಅಂದರೆ ಏನು, ನಿರ್ವಿಕಾರ ಅಂದರೆ ಏನು, ಏನೂ ಗೊತ್ತಿಲ್ಲ. ನಾರ್ಮಲ್ ಅನ್ಕೊಂಡ್ಬಿಟ್ಟಿದ್ದಾರೆ ಎಲ್ಲವನ್ನ. ನಿಮಗೆ ಬಾಬಾ ಹೇಳ್ತಾರೆ, ನಿಮಗೆ ತಿಳಿಸಲಾಗತ್ತೆ ದೇವತೆಗಳು ನಿರ್ವಿಕಾರಿಗಳಾಗಿರುತ್ತಾರೆ. ಈ ರೀತಿ ಎಂದಿಗೂ ಕೇಳಿಲ್ಲ ಬ್ರಾಹ್ಮಣರು ವಯಸ್ಲೆಸ್ ಇದ್ದಾರೆ ಎಂದು, ನಿರ್ವಿಕಾರಿಗಳೆಂದು. ಹೊಸ ಪ್ರಪಂಚ ನಿರ್ವಿಕಾರಿ ಪ್ರಪಂಚ, ಹಳೆಯ ಪ್ರಪಂಚ ವಿಕಾರಿ ಪ್ರಪಂಚ ಅಂದಾಗ ಅವಶ್ಯವಾಗಿ ಸಂಗಮ ಯುಗ ತೋರಿಸಬೇಕು. ಇದರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಪುರುಷೋತ್ತಮ ತಿಂಗಳನ್ನು ಆಚರಿಸ್ತಾರೆ ಅಲ್ವಾ? ಮೂರು ವರ್ಷದ ನಂತರ ಒಂದು ತಿಂಗಳು ಆಚರಿಸ್ತಾರೆ. ನಿಮ್ಮದು ಐದು ಸಾವಿರ ವರ್ಷಗಳ ನಂತರ ಒಂದು ಸಂಗಮ ಯುಗ ಬರುವುದು. ಮನುಷ್ಯರು ಆತ್ಮನನ್ನು ಮತ್ತು ಪರಮಾತ್ಮನನ್ನು ಯಥಾರ್ಥವಾಗಿ ತಿಳಿದುಕೊಂಡಿಲ್ಲ. ಕೇವಲ ಹೇಳುತ್ತಾರೆ ಹೊಳೆಯುತ್ತೆ ನಕ್ಷತ್ರ ಭ್ರುಕುಟಿಯ ಸಿಂಹಾಸನದಲ್ಲಿ ಎಂದು ಅಷ್ಟೇ ಹೇಗೆ ತೋರಿಸ್ತಾರೆ. ರಾಮಕೃಷ್ಣ ಪರಮಹಂಸನ ಭಕ್ತ ವಿವೇಕಾನಂದ ಹೇಳುತ್ತಿದ್ರು, ನಾನು ಗುರುಗಳ ಸನ್ಮುಖದಲ್ಲಿ ಕುಳಿತಿದ್ದೆ, ಗುರುಗಳು ಧ್ಯಾನ ಮಾಡ್ತಾ ಇದ್ರಲ್ವಾ, ಆತ್ಮ ಕಾಣಿಸ್ತಂತೇನೇನೋ ಹೇಳ್ತಾರೆ ಅಲ್ವಾ. ಈಗ ತಂದೆ ಹೇಳ್ತಾರೆ ನನ್ನನ್ನ ನೆನಪು ಮಾಡಿ. ಧ್ಯಾನದ ಮಾತಂತೂ ಇಲ್ಲಿಲ್ಲ, ಗುರುಗಳಂತೂ ನೆನಪಿದ್ದೇ ಇದ್ದಾರೆ. ಶಿವ ತಂದೆ ಕಾಸಾಗಿ ಕುಳಿತುಕೊಂಡು ತಂದೆಯನ್ನ ನೆನಪು ಮಾಡುವುದರಿಂದ ನೆನಪೇನ್ ಬರತ್ತೆ? ಗುರುಗಳಲ್ಲಿ ಭಾವನೆ ಇದ್ದಾಗ ಭಾವನೆ ಹೇಗಿರತ್ತೆ ಹಾಗೆ ಅವರಿಗೆ ಕಾಣಿಸುತ್ತೆ. ಅವರ ಆತ್ಮ ಹೊರಗೆ ಬಂತು, ನನ್ನಲ್ಲಿ ಲೀನವಾಯಿತು ಅಂತ ಅವರು ಅನುಭವ ಮಾಡಿದ್ರು. ಅವರ ಆತ್ಮ ಎಲ್ಲಿ ಹೋಗಿ ಕುಳಿತುಕೊಳ್ತು, ಮತ್ತೇನಾಯಿತು ಅದೇನೂ ವರ್ಣನೆ ಮಾಡಿಲ್ಲ ಅಷ್ಟೇ. ಖುಷಿ ಆಯಿತು, ನಮಗೆ ಭಗವಂತನ ಸಾಕ್ಷಾತ್ಕಾರವಾಯಿತು ಅಂತ ಅನ್ಕೊಳ್ತಾರೆ. ಭಗವಂತ ಅಂದರೆ ಏನು ಅದನ್ನು ತಿಳಿದುಕೊಂಡಿಲ್ಲ. ತಂದೆ ತಿಳಿಸುತ್ತಾರೆ, ಮೆಟ್ಟಿಲಿನ ಚಿತ್ರದ ಬಗ್ಗೆ ತಾವು ತಿಳಿಸಿರಿ, ಅದಾಗಿದೆ ಭಕ್ತಿ ಮಾರ್ಗ. ತಮಗೆ ಗೊತ್ತು, ಒಂದು ಭಕ್ತಿಯ ದೋಣಿ, ಮತ್ತೊಂದು ಜ್ಞಾನದ ದೋಣಿ. ಜ್ಞಾನವೇ ಬೇರೆ, ಭಕ್ತಿಯೇ ಬೇರೆ. ಬಾಬಾ ಹೇಳುತ್ತಾರೆ, ನಾನು ನಿಮಗೆ ಕಲ್ಪದ ಮೊದಲು ಜ್ಞಾನ ಕೊಟ್ಟಿದ್ದೆ, ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಿದ್ದೆ. ಈಗ ನೀವು ಎಲ್ಲಿದ್ದೀರಾ? ನೀವು ಮಕ್ಕಳ ಬುದ್ಧಿಯಲ್ಲಿ ಪೂರ್ತಿ ಜ್ಞಾನ ಇದೆ. ಹೇಗೆ ಅನ್ಯ ಮನೆತನದವರು ಬರುತ್ತಾರೆ, ವೃಕ್ಷ ವೃದ್ಧಿ ಆಗತ್ತೆ, ಹೇಗೆ ಹೂಗುಚ್ಛ ಇರುತ್ತೆ ಅಲ್ವಾ? ಈ ಸೃಷ್ಟಿ ರೂಪಿ ವೃಕ್ಷವೂ ಸಹ ಹೂಗುಚ್ಛವಾಗಿದೆ. ಮಧ್ಯದಲ್ಲಿ ನಿಮ್ಮ ಧರ್ಮ, ಮತ್ತೆ ಅದರಿಂದ ಮೂರು ಧರ್ಮಗಳು ನಂತರ ಬರತ್ತೆ, ಮತ್ತೆ ಅದರಿಂದ ವೃದ್ಧಿ ಆಗ್ತಾ ಹೋಗುತ್ತೆ. ಈ ವೃಕ್ಷವನ್ನು ಸಹ ನೆನಪು ಮಾಡಬೇಕು. ಎಷ್ಟೆಲ್ಲ ರೆಂಬೆ ಕೊಂಬೆಗಳು ತಯಾರಾಗಿವೆ. ಅಂತಿಮದಲ್ಲಿ ಬರುವವರಿಗೆ ಗೌರವ ಇರುತ್ತೆ ಅಲ್ವಾ? ದೊಡ್ಡ ವೃಕ್ಷ ಇದೆ ಅಲ್ವಾ, ಹೇಗೆ ಹೇಗೆ ಆಲದ ಮರ ಇದೆ ಅಲ್ವಾ, ಅದಕ್ಕೆ ಬೇರುಗಳಿರುವುದಿಲ್ಲ, ಬಾಕಿ ಪೂರ್ತಿ ವೃಕ್ಷ ನಿಂತಿರತ್ತೆ. ದೇವಿ ದೇವತಾ ಧರ್ಮವೂ ಸಹ ಸಮಾಪ್ತಿ ಆಗ್ಬಿಟ್ಟಿದೆ, ಬಿಲ್ಕುಲ್ ಸಡಿದು ಹೋಗಿದೆ. ಭಾರತವಾಸಿಗಳು ತಮ್ಮ ಧರ್ಮವನ್ನ ಬಿಲ್ಕುಲ್ ತಿಳಿದುಕೊಂಡಿಲ್ಲ. ಬೇರೆ ಎಲ್ಲರೂ ತಮ್ಮ ಧರ್ಮವನ್ನು ತಿಳಿದುಕೊಂಡಿದ್ದಾರೆ. ಹೇಳ್ತಾರೆ ನಾವು ಈ ಧರ್ಮವನ್ನ ಒಪ್ಪುವುದಿಲ್ಲ ಎಂದು. ಮುಖ್ಯವಾಗಿರುವುದೇ ನಾಲ್ಕು ಧರ್ಮಗಳು, ಬಾಕಿ ಚಿಕ್ಕ ಚಿಕ್ಕ ಧರ್ಮಗಳು ಅನೇಕ ಇವೆ. ಈ ವೃಕ್ಷ ಮತ್ತು ಸೃಷ್ಟಿ ಚಕ್ರವನ್ನು ತಾವು ಈಗ ತಿಳಿದುಕೊಂಡಿದ್ದೀರಾ. ದೇವಿ ದೇವತಾ ಧರ್ಮದ ಹೆಸರು ಮಾಯ ಮಾಡಿದ್ದಾರೆ, ಮತ್ತೆ ತಂದೆ ಅದರ ಸ್ಥಾಪನೆ ಮಾಡಿ ಬಾಕಿ ಎಲ್ಲ ಧರ್ಮಗಳ ವಿನಾಶ ಮಾಡುತ್ತಾರೆ. ಸೃಷ್ಟಿ ಚಕ್ರದ ಚಿತ್ರದಲ್ಲಿ ಅವಶ್ಯವಾಗಿ ತಿಳಿಸಬೇಕು. ಇದು ಸತ್ಯಯುಗ, ಇದು ಕಲಿಯುಗ.
ಕಲಿಯುಗದಲ್ಲಿ ಎಷ್ಟೊಂದು ಧರ್ಮಗಳಿವೆ, ಸತ್ಯಯುಗದಲ್ಲಿ ಒಂದೇ ಧರ್ಮ ಇರುವುದು. ಒಂದು ಧರ್ಮದ ಸ್ಥಾಪನೆ ಅನೇಕ ಧರ್ಮಗಳ ವಿನಾಶವನ್ನು ಯಾರು ಮಾಡಬಹುದು? ಭಗವಂತನೇ ಅವಶ್ಯವಾಗಿ ಯಾರ ಮೂಲಕವಾದರೂ ಮಾಡಿಸ್ತಾರೆ ಅಲ್ವಾ? ತಂದೆ ಹೇಳುತ್ತಾರೆ, ಬ್ರಹ್ಮಾರವರ ಮೂಲಕ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡಿಸುತ್ತೇನೆ. ಬ್ರಾಹ್ಮಣರಿಂದ ವಿಷ್ಣುಪುರಿಯ ದೇವತೆಗಳಾಗುತ್ತೀರಾ. ಸಂಗಮ ಯುಗದಲ್ಲಿ ತಾವು ಬ್ರಾಹ್ಮಣರು ಪವಿತ್ರರಾಗಿರುವಂತಹ ಗುಪ್ತ ಪರಿಶ್ರಮ ಪಡಬೇಕು. ತಾವು ಬ್ರಹ್ಮಾರವರ ಮಕ್ಕಳು ಸಂಗಮದಲ್ಲಿ ಸಹೋದರ ಸಹೋದರಿ ಆಗಿದ್ದೀರಾ. ಕೆಟ್ಟ ದೃಷ್ಟಿ ಸಹೋದರ ಸಹೋದರಿಯರಿಗೆ ಪರಸ್ಪರದಲ್ಲಿ ಇರುವುದಿಲ್ಲ. ಸ್ತ್ರೀ ಪುರುಷರಿಬ್ಬರು ತಮ್ಮನ್ನ ತಾವು ಬಿಕೆ ಎಂದು ತಿಳಿದುಕೊಂಡಿದ್ದೀರಾ. ಅಂದಾಗ ಇದರಲ್ಲಿಯೇ ಪರಿಶ್ರಮ ಇರುವುದು. ಸ್ತ್ರೀ ಪುರುಷರಿಗೆ ಪರಸ್ಪರದಲ್ಲಿ ಆ ರೀತಿ ಆಕರ್ಷಣೆ ಆಗತ್ತೆ, ಟಚ್ ಮಾಡದೆ ಇರ್ಲಿಕ್ಕಾಗೋದೇ ಇಲ್ಲ ಇವರಿಗೆ. ಕೆಲವರಿಗೆ ಹ್ಮ್ ಕೈ ಹಾಕದೆ ಇರ್ಲಿಕ್ಕಾಗೋದೇ ಇಲ್ಲ. ಇಲ್ಲಿ ನೀವು ಸಹೋದರ ಸಹೋದರಿಯರು ಕೈ ಕೂಡ ಟಚ್ ಮಾಡಿಸ್ಬಾರ್ದು, ಯಾರನ್ನು ಸ್ಪರ್ಶನೂ ಮಾಡಬಾರದು. ಇಲ್ಲ ಅಂದ್ರೆ ಪಾಪದ ಫೀಲಿಂಗ್ ಬರುತ್ತೆ. ಹ್ಮ್ ಇಲ್ಲಿ ಅಣ್ಣಂದಿರು ಅಕ್ಕಂದಿರು ಪರಸ್ಪರದಲ್ಲಿ ಟಚ್ಚು ಮಾಡ್ಕೋಬಾರ್ದು. ಟಚ್ ಮಾಡಿಕೊಂಡ್ರು ಕೂಡ ಪಾಪದ ಫೀಲಿಂಗ್ ಬರತ್ತೆ. ನಾವು ಬ್ರಹ್ಮ ಕುಮಾರ ಕುಮಾರಿಯರಾಗಿದ್ದೇವೆ, ಇದನ್ನ ಮರ್ತಿದ್ದೀರಾ ಅಂದ್ರೆ ಸಮಾಪ್ತಿ. ಇದರಲ್ಲಿ ಬಹಳ ಗುಪ್ತ ಪರಿಶ್ರಮವಿದೆ. ಬಲೆ ಯುಗಲ್ಸೇ ಇರಬಹುದು, ಯಾರಿಗೆ ಏನ್ ಗೊತ್ತು? ಹ್ಮ್ ನೀವು ಸ್ವಯಂ ತಿಳ್ಕೊಂಡಿರ್ತೀರಲ್ವ ನಾವು ಬಿ ಕೆಸ್ಸು ಅಥವಾ ಪರಿಷ್ಠೆಗಳು ಅಂತ. ನೀವು ಯುಗಲ್ಸಿದ್ದೀರಂತ ಯಾರಿಗೆ ಗೊತ್ತು? ಪರಸ್ಪರದಲ್ಲಿ ಸ್ಪರ್ಶನೂ ಮಾಡಬಾರ್ದು, ಟಚ್ಚು ಮಾಡಬಾರ್ದು ಅಂತಾರೆ ಬಾಬಾ. ಹ್ಮ್ ಆತ್ನೈ ಲಗಾನ ಚಾಹಿ, ಕೈ ಕೈ ಕೂಡ ಟಚ್ಚು ಮಾಡಬಾರ್ದು. ಈ ರೀತಿ ಮಾಡ್ತಾ ಮಾಡ್ತಾ ನೀವು ಸೂಕ್ಷ್ಮವತನವಾಸಿ ಫರಿಷ್ಠೆಗಳಾಗುತ್ತೀರಾ. ಇಲ್ಲವೆಂದರೆ ಫರಿಷ್ಠೆಗಳಾಗಲು ಸಾಧ್ಯವಿಲ್ಲ. ಫರಿಷ್ಠ ಆಗಬೇಕಾದರೆ ಪವಿತ್ರರಾಗಿರಬೇಕು. ಈ ಅಂತಹ ಜೋಡಿ ತಯಾರಾಗಬೇಕು, ನಂಬರ್ ಒನ್ ಆಗಬೇಕು. ಹೇಳ್ತಾರೆ ದಾದಾರವರು ಎಲ್ಲ ಅನುಭವ ಮಾಡಿದರೆ ಅಂತಿಮದಲ್ಲಿ ಹೋಗಿ ಅವ್ರು ಸನ್ಯಾಸಿಗಳಾದ್ರು, ಸನ್ಯಾಸ ಮಾಡಿದ್ರು ಅಂತ. ಬಹಳ ಪರಿಶ್ರಮ ಯಾರು ಪಡಬೇಕಾಗತ್ತೆ ಅಂದ್ರೆ ಯಾರು ಯುಗಲ್ಸ್ ಆಗ್ಬಿಟ್ಟಿದ್ದಾರೆ. ಕುಮಾರ ಕುಮಾರಿಯರಿಗೆ ಕಷ್ಟ ಇರಲ್ಲ. ಬಾಬಾ ಹೇಳ್ತಾರೆ ಯಾರು ಜೋಡ ಆಗ್ಬಿಟ್ಟಿದ್ದಾರೆ ಅವರಿಗೆ ಕಷ್ಟ ಆಗತ್ತೆ. ಮತ್ತೆ ಅವರಲ್ಲಿ ಜ್ಞಾನನೂ ಬೇಕು, ಯೋಗಾನೂ ಬೇಕು. ಜ್ಞಾನ ಇದ್ದು ಯೋಗ ಇಲ್ಲ ಅಂದ್ರೂ ಪವಿತ್ರವಾಗಿರ್ಲಿಕ್ಕೆ ಕಷ್ಟ. ಜ್ಞಾನ ಇದೆ ಅಂದ್ರೆ ಯೋಗನೂ ಬೇಕು, ಎರಡೂ ಬೇಕು. ಅನೇಕರನ್ನ ತಮ್ಮ ಸಮಾನ ಮಾಡಿಕೊಂಡಾಗ್ಲೇ ರಾಜ, ದೊಡ್ಡ ರಾಜ ಆಗ್ತೀರಾ. ಕೇವಲ ಒಂದು ಮಾತಲ್ಲ ಅಲ್ವಾ, ಎಲ್ಲದರಲ್ಲೂ ಮುಂದುವರಿಬೇಕು, ಎಲ್ಲ ಪುರುಷಾರ್ಥ ಮಾಡಬೇಕು. ಬರೀ ಪವಿತ್ರವಾಗಿದ್ರೂ ಆಗಲ್ಲ, ಪವಿತ್ರವಾಗಿನೂ ಇರಬೇಕು, ಸರ್ವಿಸು ಮಾಡಬೇಕು, ಪುರುಷಾರ್ಥ ಮಾಡಬೇಕು.
ಬಾಬಾ ಹೇಳ್ತಾರೆ, ನೀವು ಶಿವ ತಂದೆಯನ್ನ ನೆನಪು ಮಾಡಿ. ಇವರಂತೂ ಪ್ರಜಾಪಿತ ಆಗಿದ್ದಾರೆ. ಬಹಳಷ್ಟು ಜನ ಈ ರೀತಿ ಇರ್ತಾರೆ, ಹೇಳ್ತಾರೆ ನಮ್ಮ ಕೆಲಸ ಅಂತೂ ಶಿವ ತಂದೆಯ ಜೊತೆಗೆ, ನಾವು ಬ್ರಹ್ಮರವರನ್ನ ಯಾಕೆ ನೆನಪು ಮಾಡಬೇಕು ಎಂದು, ಅವರಿಗೆ ಯಾಕೆ ಪತ್ರ ಬರೆಯಬೇಕೆಂದು ಹೇಳುತ್ತಾರೆ. ಈ ರೀತಿನೂ ಇದ್ದಾರೆ. ನೀವು ನೆನಪಂತೂ ಶಿವತಂದೆಯನ್ನ ಮಾಡಿ. ಆದ್ದರಿಂದ ಬಾಬಾ ಫೋಟೋನೂ ಸಹ ಕೊಡೋದಿಲ್ಲ ಬ್ರಹ್ಮ ಬಾಬಾ. ಇವರಲ್ಲಿ ಶಿವ ತಂದೆ ಬರ್ತಾರೆ, ಇವರಂತೂ ದೇಹದಾರಿ ಅಲ್ವಾ. ಈಗಂತೂ ತಾವು ಮಕ್ಕಳಿಗೆ ತಂದೆಯಿಂದ ಆಸ್ತಿ ಸಿಗತ್ತೆ. ಮನುಷ್ಯರು ತಮ್ಮನ್ನ ತಾವು ಈಶ್ವರ ಅಂತ ಹೇಳ್ಕೊಳ್ತಾರೆ, ಅವರಿಂದ ಏನ್ ಸಿಗತ್ತೆ? ಮನುಷ್ಯರಿಂದ ಎಷ್ಟು ನಷ್ಟ ಆಗತ್ತೆ ಭಾರತವಾಸಿಗಳಿಗೆ. ಏಕದಂ ಭಾರತವಾಸಿಗಳು ದಿವಾಳಿಯಾಗಿದ್ದಾರೆ. ಪ್ರಜೆಗಳಿಂದ ಭಿಕ್ಷೆ ಬೇಡ್ತಿರ್ತಾರೆ. ಹತ್ತು ಇಪ್ಪತ್ತು ವರ್ಷಗಳು ಲೋನ್ ತಗೊಳ್ತಾರೆ, ಮತ್ತೆ ಲೋನ್ ಕೊಡ್ಬೇಕಾಗತ್ ಕೊಡ್ಲಿಕ್ಕಾಗಲ್ಲ ಅಲ್ವಾ? ತಗೊಂಡಿರ್ತಾರಾದ್ರೆ ಕೊಡ್ಲಿಕ್ಕೆ ಆಗೋದಿಲ್ಲ. ತಗೊಳ್ಳುವಂತಹವರು ಕೊಡುವಂಥವ್ರು ಇಬ್ರು ಸಮಾಪ್ತಿ ಆಗ್ಬಿಡ್ತಾರೆ. ಹತ್ತು ವರ್ಷ ಆಯ್ತು, ಇಪ್ಪತ್ತು ವರ್ಷ ಆಯ್ತು ಅಂದ್ರೆ ಯಾರಿಗ್ ನೆನಪಿರತ್ತೆ? ಕೊಟ್ಟಿರೋರು ಇರಲ್ಲ, ತಗೊಂಡಿರೋರು ಇರಲ್ಲ, ಆಟನೇ ಸಮಾಪ್ತಿ. ಅನೇಕ ಪರಿಸ್ಥಿತಿಗಳು ತಲೆ ಮೇಲೆ ಬಂದ್ಬಿಡತ್ತೆ, ದಿವಾಳಿ ಆಗ್ಬಿಡ್ತಾರೆ, ಕಾಯಿಲೆಗಳು ಬಹಳ ಬರತ್ತೆ. ಕೆಲವ್ರು ಶ್ರೀಮಂತರ ಹತ್ರ ಇಟ್ಟು ಬಿಡ್ತಾರೆ, ಮತ್ತೆ ಅವರು ಶ್ರೀಮಂತರೇ ದಿವಾಳಿ ಆಗ್ಬಿಡ್ತಾರೆ ಅಂದಾಗ ಬಡವರಿಗೆ ಎಷ್ಟು ದುಃಖ ಆಗತ್ತೆ. ಹೆಜ್ಜೆ ಹೆಜ್ಜೆಯಲ್ಲಿಯೂ ದುಃಖವೇ ದುಃಖವಿದೆ. ಅಚಾನಕ್ಕಾಗಿ ಕುಳಿತು ಕುಳಿತಿದ್ದಂತೆಯೇ ಶರೀರ ಬಿಡುತ್ತಾರೆ. ಇದಿರುವುದೇ ಮೃತ್ಯು ಲೋಕ. ಅಮರ ಲೋಕದಲ್ಲಿ ತಾವು ಈಗ ಹೋಗುತ್ತಿದ್ದೀರಾ, ಅಮರಪುರಿಯ ಚಕ್ರವರ್ತಿ ಆಗುತ್ತೀರಾ. ಅಮರನಾಥ ಶಿವ ತಂದೆ ತಾವು ಪಾರ್ವತಿಯರಿಗೆ ಸತ್ಯ ಸತ್ಯ ಅಮರ ಕಥೆಯನ್ನು ತಿಳಿಸುತ್ತಿದ್ದಾರೆ. ತಾವು ತಿಳಿದುಕೊಂಡಿದ್ದೀರಾ, ಅಮರ ಬಾಬಾ ಇದ್ದಾರೆ, ಅವರಿಂದ ನಾವು ಅಮರ ಕಥೆಯನ್ನು ಕೇಳುತ್ತಿದ್ದೇವೆ. ಈಗ ಅಮರ ಲೋಕಕ್ಕೆ ಹೋಗಬೇಕು. ಈ ಸಮಯದಲ್ಲಿ ತಾವು ಸಂಗಮ ಯುಗದಲ್ಲಿ ಇದ್ದೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ವಿಚಾರ ಸಾಗರ ಮಂಥನ ಮಾಡಿ ಬ್ರಹ್ಮರವರೇ ವಿಷ್ಣು ಹೇಗಾಗುತ್ತಾರೆ ಈ ವಿಷಯದ ಬಗ್ಗೆ ತಿಳಿಸಬೇಕು. ಬುದ್ಧಿಯನ್ನ ಜ್ಞಾನ ಮಂಥನದಲ್ಲಿ ವ್ಯಸ್ತವಾಗಿ ಇಟ್ಟುಕೊಳ್ಳಬೇಕು. ಎರಡನೇ ಪಾಯಿಂಟು, ರಾಜ್ಯ ಪದವಿ ಪ್ರಾಪ್ತಿ ಮಾಡಿಕೊಳ್ಳಲು ಜ್ಞಾನ ಮತ್ತು ಯೋಗದ ಜೊತೆ ಜೊತೆಗೆ ತಮ್ಮ ಸಮಾನ ಮಾಡಿಕೊಳ್ಳುವ ಸರ್ವಿಸನ್ನು ಮಾಡಬೇಕು. ತಮ್ಮ ದೃಷ್ಟಿ ಬಹಳ ಶುದ್ಧ ಮಾಡಿಕೊಳ್ಳಬೇಕು.
ವರದಾನ: ಸರ್ವ ಸಂಬಂಧಗಳ ಅನುಭವ ಒಬ್ಬ ತಂದೆಯ ಜೊತೆ ಮಾಡುವಂತಹ ಅತಕ್ ಮತ್ತೆ ವಿಘ್ನ ವಿನಾಶಕರಾಗಿರಿ. ಸರ್ವ ಸಂಬಂಧಗಳ ಅನುಭವ ಒಬ್ಬ ತಂದೆಯಿಂದ ಮಾಡುವಂತಹ ಅತಕ್ ಅಂದರೆ ಸುಸ್ತೇ ಇಲ್ಲದಂತಹವರು ಮತ್ತು ವಿಘ್ನ ವಿನಾಶಕರು, ಅವಿಶ್ರಾಂತರು ಮತ್ತು ವಿಘ್ನ ವಿನಾಶಕರಾಗಿರಿ. ವರದಾನದ ವಿಶ್ಲೇಷಣೆ: ಯಾವ ಮಕ್ಕಳಿಗೆ ಸರ್ವ ಸಂಬಂಧ ಒಬ್ಬ ತಂದೆಯ ಜೊತೆ ಇರತ್ತೆ, ಅವರಿಗೆ ಬೇರೆ ಎಲ್ಲ ಸಂಬಂಧಗಳು ನಿಮಿತ್ತ ಮಾತ್ರವಾಗಿ ಅನುಭವವಾಗತ್ತೆ. ಅವರು ಸದಾ ಖುಷಿಯಲ್ಲಿ ನೃತ್ಯ ಮಾಡುತ್ತಿರುತ್ತಾರೆ, ಎಂದಿಗೂ ಸುಸ್ತಿನ ಅನುಭವ ಮಾಡುವುದಿಲ್ಲ, ಅವಿಶ್ರಾಂತರಾಗಿರುತ್ತಾರೆ. ಅಂದ್ರೆ ಅತ್ತಕ್ಕಾಗಿರ್ತಾರೆ, ವಿಶ್ರಾಂತಿ ಬೇಕು ಅಂತ ಅನ್ಸೋದಿಲ್ಲ. ತಂದೆ ಮತ್ತು ಸೇವೆ ಈ ಲಗನ್ನಿನಲ್ಲಿ ಮಗ್ನರಾಗಿರುತ್ತಾರೆ. ವಿಘ್ನಗಳ ಕಾರಣದಿಂದಾಗಿ ನಿಲ್ಲುವ ಬದಲಾಗಿ ಸದಾ ವಿಘ್ನ ವಿನಾಶಕರಾಗಿರುತ್ತಾರೆ. ಸರ್ವ ಸಂಬಂಧಗಳ ಅನುಭೂತಿ ಒಬ್ಬ ತಂದೆಯ ಜೊತೆ ಇರುವ ಕಾರಣ ಡಬಲ್ ಲೈಟ್ ಆಗಿರುತ್ತಾರೆ, ಯಾವುದೇ ಹೊರೆ ಇರುವುದಿಲ್ಲ. ಸರ್ವ ಕಂಪ್ಲೇಂಟ್ಸು ಸಮಾಪ್ತಿಯಾಗುತ್ತೆ, ಕಂಪ್ಲೀಟ್ ಸ್ಥಿತಿಯ ಅನುಭವವಾಗುತ್ತೆ, ಸಹಜ ಯೋಗಿಯಾಗಿರುತ್ತಾರೆ. ಸ್ಲೋಗನ್: ಸಂಕಲ್ಪದಲ್ಲಿಯೂ ಯಾವುದೇ ದೇಹಧಾರಿಯ ಕಡೆ ಆಕರ್ಷಿತರಾಗುವುದು ಎಂದರೆ ಅರ್ಥ ಅಜ್ಞಾನಿಗಳಾಗುವುದಾಗಿದೆ. ಸಂಕಲ್ಪದಲ್ಲಿಯೂ ಯಾವುದೇ ದೇಹಧಾರಿಯ ಕಡೆ ಆಕರ್ಷಿತರಾಗುವುದು ಅಂದರೆ ಅರ್ಥ ಅಜ್ಞಾನಿಗಳಾಗುವುದಾಗಿದೆ. ಅವ್ಯಕ್ತ ಇಶಾರೆ: ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿ ಅಂತರ್ಮುಖಿಗಳಾಗಿರಿ. ಹೇಗೆ ಅಂತರಿಕ್ಷಯಾನ ಮಾಡುವವರು ಮೇಲೆ ಹೋಗುವ ಕಾರಣ ಪೂರ್ತಿ ಪೃಥ್ವಿ ಕಿಂಚಿತ್ತು ಚಿತ್ರ ತಗೊಳ್ಬೇಕು ಅಂದರೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಫೋಟೋ ತಗೋಬೋದು, ಪೂರ್ತಿ ಭೂಮಿಯ ಫೋಟೋ ತಗೋಬೋದು. ಹಾಗೆ ಶಾಂತಿಯ ಶಕ್ತಿಯಿಂದ ಅಂತರ್ಮುಖಿ ಯಾನದ ಮೂಲಕ, ಮನಸ್ಸ ಶಕ್ತಿಯ ಮೂಲಕ ಯಾವುದೇ ಆತ್ಮನನ್ನ ಚರಿತ್ರವಂತರಾಗುವ, ಶ್ರೇಷ್ಠ ಆತ್ಮ ಆಗುವ ಪ್ರೇರಣೆ ಯಾರಿಗೆ ಬೇಕಾದರೂ ಕೊಡಬಹುದು. ಓಂ ಶಾಂತಿ.